ನಾನ ಕೊಚ್ಚ ಹಾಕ್ಬೇಕಂತ ಬಂದಿದ್ನೆ ರಂಗ, ನೀನ ಕೊಚ್ಚ ಹಾಕ್ಬಿಡ್ಲಿ ನನ್ನ ಮಗನ್ನ. ಇಷ್ಟು ದಿನ ಇವಂದು ನೋಡ್ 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 ಸಾಕಾಗಿ ಹೋಗ್ಬಿಡ್ತು ನನಗ. ಆ ಏನ್ಲಿ ಹೊಟ್ಟಿಗೆ ಏನ್ ತಿಂತಿ ನೀನು? ಆ ಮತ್ತ ನೀನ್ ಕಚಡ ಬುದ್ಧಿ ಬಿಟ್ಟಿಲ್ಲಲ್ಲ?
ಏ ಅಣ್ಣ, ಏನು ಮಾಡಕತ್ತಿ? ಏ ರಂಗಪ್ಪ ಬಿಡಯಪ್ಪ, ಏನು ಮಾಡಕತ್ತಿ ನೀನು?
ಇಲ್ರಿ ಅವರ, ಇವತ್ತು ಮಾತ್ರ ಇವನ್ ಸುಮ್ಮನೆ ಬಿಡಂಗಿಲ್ಲ ನಾನು. ನಾ ಏನೂ ತಪ್ಪ ಮಾಡಿಲ್ಲಪ್ಪ, ನಿನಗ ಕಡಿಬೇಕು ಅನ್ನಿಸ್ತಂದ್ರ ಕಡಿದ್ ಬಿಡು ನನ್ನ. ಯಪ್ಪ, ನಾನು ಏನೂ ತಪ್ಪು ಮಾಡಿಲ್ಲ. ನಾನು ರಾಮಕ್ಕನ್ನ ಭಾಳ ಇಷ್ಟಪಡ್ತಿದ್ದೆ. ನೀವು ಹಂಗೆ ಹೇಳಿದ್ರಿ ಅಂದ್ರೆ ನೀವು ನನಗೆ ಆಕಿ ಕೂಡ ಲಗ್ನ ಮಾಡ್ಸಂಗಿಲ್ಲ ಅಂತೇಳಿ ನಾ ಏನು ಆಕಿ ತಾಳಿ ಕಟ್ಬಿಟ್ಟಿನಿ. ಆಕಿ ಒಪ್ಪಿಗೆ ತಗೊಂಡ ತಾಳಿ ಕಟ್ಟಿನಿ ಯಪ್ಪ ನಾನು. ಲೇ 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 ಲೇ, ಹುಲಿ ಹೊಟ್ಯಾಗ ಸೋಲಂಗಿ ಹುಟ್ಟಿದಂಗೆ ಹುಟ್ಟಿದೆಲ್ಲಲೇ. ನನ್ನ ಮಗ ಬದ್ಲಾಗಿನಂತೇಳಿ ಹೆಮ್ಮೆಯಿಂದ ಎದೆ ಉಬ್ಬಿಸಿ ಅಡ್ಡಾಡಕತ್ತಿದ್ಯಾ, ಮತ್ತ ನೆಲ್ಲ ಚೆಂಡ್ ಇಟ್ಕೊಂಡು ಅಡ್ಡಾಡುವಂಗ್ ಮಾಡಿದಲ್ಲೇ ನನ್ನ ಮಗನ. ಏನಂತ ಹುಟ್ಟಿದ್ಲೇ ನನ್ನ ಹೊಟ್ಯಾಗ. ಆ ದೇವ್ರು ನನಗೆ ಯಾಕೆ ಮಕ್ಕಳನ್ನ ಕೊಟ್ಟು ನಾನು ಅಂತಿನ್ನ.
ರಂಗಪ್ಪ, ಕುಂತ್ಕೊಂಡು ಸಮಾಧಾನದಿಂದ ಮಾತಾಡೋಣಂತ. ಮೊದ್ಲೇ ಕಾಕು ಹುಡುಗಲು ತಳಗಿಳಿಸು ಎನ್ನ, ನೀನು ಸಮಾಧಾನ ಆಗ.
ಇಷ್ಟು ದಿನ ನಿಮ್ಮ ಮಕ್ಕ ನೋಡ್ಕೊಂಡು ಸುಮ್ಮನೆ ಇದ್ದೆ ನಾನು. ಆದ್ರ ನಮ್ಮ ಮನೆ ಹೆಣ್ಣು ಮಗಳ ಮ್ಯಾಗ ಕಣ್ಣು ಹಾಕ್ಯಾನಂದ್ರ ಇವನ ಸುಮ್ಮ ಬಿಡು ಮಗ ಅಂತ ತಿಳ್ಕೊಂಡ್ರೇನ ಆಗಂಗಿಲ್ರಿ ಅವರ ನನಗೆ.
ರಂಗಪ್ಪ, ಮದ್ಯಕ ಮಾವನ ಕಡಿಯಕ್ಕಿಂತ ಮುಂಚೆ ನಾನು ಕಡ್ದು ಹಿಂದೆಗಡೆ ಅವನ್ ಕಡಿ.
ಗೌಡ್ಸೇನಾರ ಇವತ್ತು ಸುಮ್ಮ ಇದ್ದು ಬಿಡ್ರಿ ನೀವು. ಇವ ಮಾಡಿರೋ ಹಲ್ಕಟ್ಟಗಿರಿಗೆ ಇವನ್ನ ಬಲಿ ತಗೊಲಾರ್ದ ಬಿಟ್ರ ನನ್ನ ಹೆಸರು ರಂಗಪ್ಪನ ಅಲ್ರಿ.
ಕಡಿ ಹೊಡಿ ಬಡಿ. ಆ ಕಡದ್ರ ಸಮಸ್ಯೆ ಆ ಸರಿ ಹೋಗುತ್ತಾನ? ನೀನು ಇವನ್ ಕಡದೆ ಅಂದ್ರ ನೀನು ಜೇಲ್ ಪಾಲಾಕಿ. ರಾಮಕ್ಕ ವಿಧವೆ ಅಕ್ಕಳ. ಇಲ್ಲಿ ಯಾರು ಸುಖವಾಗಿದ್ದಂಗಾಗತ್ತ ನೋಡಿಲ್ಲೇ, ನಮ್ಮ ರೇಣಿ ಭಾಳ ಹಾಳಾಗತ್ತ. ನೀನು ಜೈಲಿಗೆ ಹೋದ್ರ ರಾಮಕ್ಕನ ಭಾಳ ಹಾಳಾಗತ್ತ, ಅರ್ಥ ಮಾಡ್ಕೊ. ಬಿಡದನ್ನ ಮೊದ್ಲೇಕ ಅದನ್ನ ಕುಡ್ಕೊಲ್ ತಳಗಿಡು. ಅಯ್ಯಯ್ಯ ಮಳ್ಳಿ, ನನ್ನ ಮಗನ ಕಡಿಯಾಕ ಹಚ್ಚಿ ಹಿಂದೆ ಹೆಂಗೆ ನಿಂತಾಳ ನೋಡವಳು. ಎಲ್ಲ ನಿನ್ನಿಂದಾಗೈತ್ಲೇ. ನೀನ ನನ್ನ ಮಗನ ಜಲಮ ತಗೊಳಕ್ ನಿಂತಿದ್ದಲ್ಲಿ, ನಿನ್ನಿಂದನ ನನ್ನ ಮಗ ಹಾಳಾಗಿ ಹೋದ.
ಏನಕ್ಕೆ ಮಗ ಊರಿಗೆ ಹೆಸರು ತಂದ ಮಗ, ತಂದೆ ತಾಯಿಗೆ ಹೆಸರು ತಂದ ಮಗ. ಈಗ ಈ ಹುಡುಗಿ ಬಂದು ಇವನ ತಲೆ ಕೆಡಿಸ್ಯಾಳ. ನಿನಗ ತಗೋಬೇಕ ಕಾಲ ಮರಿನ ಮಗನ್ನ ಹೆಂಗ ಬೆಳೆಸಬೇಕು ಬಿಡಬೇಕು ಅನ್ನೋ ಗೊತ್ತಿಲ್ಲ. ನೀ ಚಂದಗ ಮಗನ ಬೆಳೆಸಿದ್ದೆ ಅಂದ್ರ ಇದು ಇವತ್ತಿನ ಪರಿಸ್ಥಿತಿ ಹಿಂಗ್ಯಾಕೆ ಬರ್ತಿತ್ತ? ತಪ್ಪ ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ್ರ ಇವತ್ತಿನ ದಿನ ಇವ ಹಿಂಗತಿ ಹಾಕಿರ್ಲಿಲ್ಲ, ಇನ್ನೊಬ್ರು ಬಾಳ್ನ್ಯಾಗ ಆಟ ಆಡ್ತಿದ್ದಿಲ್ಲ. ತಾಳೆ ಅನ್ನೋದನ್ನ 3 ಗಂಟೆ ಕಟ್ಟಿ ಆ ಹುಡುಗಿ ಬಾಳೆ ಹಾಳು ಮಾಡಕತ್ತಾನ. ಅದು ಖಬರಿಲ್ಲ ನಿನಗ.
ಅಯ್ಯೋ ಅಯ್ಯೋ, ಏನಂತ ಹೇಳಿ ನಿಮ್ಗೆ ಗೊತ್ತ ತಿಳಿಯವಲ್ಲನ್ರಿ ರೀ. ಇವ್ರ ಆಟ್ರಿ ಇದು. ನಿಂತಾವಣಿಕೆ ಮಂಗ್ಯನ ಮರೇಕಿ ರೇಣಿ ಎಲ್ಲ ಈಗಿದ ಆಟ. ಹಾಂ, ಒಂಟು ಹೋಗತಾನಂತೇಳಿ ಆ ತಂಗಿನ ಚೂ ಬಿಟ್ಟಾಳ್ರಿ. ಎಲ್ಲ ಈಕಿದ. ಇವು ಎಲ್ಲಿದ್ದ ಬಂದು ಜೋಡಾದುವ ಏನ.
ಇವತ್ತಿನ ದಿನ ನನ್ನ ಮಗನ್ನ ಸಾಯಿ ಹೊಡ್ಯಾಕತ್ತಾರ ಒಟ್ರು ಕೂಡಿ. ಸುಮ್ಮನೆ ಅತ್ತಿ, ಏನ್ ಚಂದ ಇರ್ತಿ. ಯಾರಾರ ಅವ್ರ ತಂಗಿ ಬಾಯ ಆಕಿ ಕೈಯಾರ ಹಾಳು ಮಾಡಕ್ ಆಕಿಗೆ ಏನು ಇಷ್ಟ ಇರ್ತತನ? ಅಷ್ಟು ವಯಸ್ಸಾದವಂಗ ಅದು ಹೆಂಗ ರೇಣಿ ಲಗ್ನ ಮಾಡಿಸ್ತಾಳ?
ಅದನ್ನ ತಿಳ್ಕೊಳೋಷ್ಟು ಬುದ್ಧಿ ಈಕಿಗಿತ್ತಂದ್ರ ಮಗನೇ ಹಿಂಗ್ಯಾಕ್ ಬೆಳೆಸ್ತಿದ್ಲ? ಅವರ ಇವ ಸುದ್ದಿಲ್ರಿ ಅವರ, ನಮ್ಮ ಹುಡುಗಿ ತಲೆ ಕೆಡಿಸ್ಯಾನ್ರಿ ಅವರ ಇವ. ಆಕಿ ಮಳ್ಳದಳ, ಆಕಿಗೆ ಏನು ತಿಳ್ಕೊಳಕಿಲ್ಲ ರಾಮಕ್ಕಗ.
ಹೆಂಗ್ ಹೇಳ್ತಿಲ್ಲ ರಂಗ, ನನ್ನ ಮಗಗ ಮಳ್ಳ ಮಾಡ್ಬೇಕಿದ ಈಕಿ. ಈಕಿ ಮಳ್ಳ ಮಳ್ಳಿಕಿ, ಮಳ್ಳಲ್ಲ ಮಳ್ಳಿ. ಯಪ್ಪ ನನ್ನ ಮಗನ ಹೋಲ್ ಬಿಡು, ಕೈ ಬಿಟ್ಟು ಬಿಡೋಕಿನ್ನ. ನಡಿ, ನಾವಿಬ್ರು ತಾಯಿ ಮಗ ಎಲ್ಲರೂ ದುಡ್ಕೊಂಡ್ ತಿನ್ನು ನಡಿಯಪ್ಪ. ನಿನ್ನ ಬಂಗಾರದಂಥ ಸಂಬಂಧ ತೆಗೆದು ಲಗ್ನ ಮಾಡ್ತೀನಿ ನಡಿಯಪ್ಪ. ನೋಡಿಲೇ ಇವರು ಹಗರ ಇಲ್ಲಿ ಇವರು ಅಕ್ಕ ತಂಗಿ ನಿನ್ನ ಮಳ್ಳ ಮಾಡಿ ಬುಟ್ಟಿ ಹಾಕೊಂಡಾರಪ್ಪ. ಬ್ಯಾಡಪ್ಪ, ನಮ್ಮ ಮನೆ ಮರ್ಯಾದೆ ಮಾನ ಏನಾಗಕ್ಕಿಲ್ಲ. ಇವು ಜಾತಿ ಬ್ಯಾರೆ, ನಮ್ಮ ಜಾತಿ ಬ್ಯಾರೆ. ಆ ಮಂದಿಗೆ ಗೊತ್ತಾತಂದ್ರೆ ಏನು ಅನ್ನಕ್ಕಿಲ್ಲಪ್ಪ, ನಮ್ಮ ಮಾನ ಮರ್ಯಾದೆ ಒಟ್ಟು ಹೋಗುತ್ತೆ. ಬಾ ನನ್ನ ಮಗನ ಬಿಟ್ಟು ಬಂದು ಬಿಡೋಕಿನ.
ಏನು ಸುಮ್ಮನ ಇರ್ಬೇವ, ನಾನೆಲ್ಲ ಕಂಡೀನಿ. ಏನ್ ಜಾತಿ ಜಾತಿ ಅಂತ ಬಡ್ಕೊಂತಿ, ಜಾತಿಗೇನೈತಿ? ನನಗಿಷ್ಟ ಬಂದತಿ, ಅದಕ್ಕ ರಾಮಕ್ಕನ್ನ ನಾನು ಮದ್ವೆ ಆಗೀನಿ. ಇಲ್ಲಿ ಯಾರು ಒತ್ತಾಯನೂ ಮಾಡಿಲ್ಲ, ಯಾರು ನನಗೆ ಕಲಿಸ್ಕೊಟ್ಟಿಲ್ಲ. ರಾಮಕ್ಕನ್ನ ನಾ ಇಷ್ಟಪಟ್ಟೀನಿ, ನನ್ನ ರಾಮಕ್ಕ ಇಷ್ಟಪಟ್ಟ ಒಬ್ರಿಗೊಬ್ರು ಇಷ್ಟಪಟ್ಟು ಲಗ್ನ ಮಾಡ್ಕೊಂಡಿವಿ ನಾವು.
ರಾಮಕ್ಕ ಬ್ಯಾಡ್ಲಿ, ಅವನ ಸವಾಸ ಬ್ಯಾಡ್ಲಿ, ಮುಂದೆ ನಿನ್ನ ಜೀವನ ಚಂದ ಇರಂಗಿಲ್ಲ, ಬಂದು ಬಿಡು. ಬ್ಯಾಡ, ಅವ ಸರಿ ಇಲ್ಲ, ನನಗೆಲ್ಲ ಗೊತ್ತೈತಿ. ಬ್ಯಾಡ ರಾಮಕ್ಕ, ಬಂದು ಬಿಡು ರಾಮಕ್ಕ. ನೋಡಿಲ್ಲ ತಾಯಿ ಕಿತ್ತು ಅವನ ಮಕ್ಕದ ಮ್ಯಾಗ ಹೋಗದು ಬಂದು ಬಿಡಿಯವ್ವ. ಹ್ಞೂ, ನಾ ಎಲ್ಲಿ ಬರಂಗಿಲ್ಲ. ಅದು ಹೆಂಗೆ ಹೇಳಿದಕ್ಕ ನೀನು ತಾಳಿ ಕಿತ್ತು ಹೋಗದ್ ಬಾ ಅಂತೇಳಿ? ಅದೇನು ಆಟ ಸಮಾನ ಮಾಡಿ ಏನೋ ತಾಳಿನ? ಒಂದು ಹೆಣ್ಣಿಗೆ ಕುತ್ತಿಗೆಗೆ ತಾಳಿ ಬೀಳೋದು ಒಂದೇ ಸಲ, ಹೊಳ ಮಳ ಬೀಳಂಗಿಲ್ಲ. ಇದ್ರು ಇವನ್ ಜೊತೆನೇ ಇರ್ತೀನಿ, ಸತ್ರು ಇವನ್ ಕೂಡ ಇರ್ತೀನಿ. ನಾ ಇವನು ಬಿಟ್ಟು ಎಲ್ಲಿ ಬರಂಗಿಲ್ಲ.
ಯಾವ ಮಟ್ಟಿಗೆ ನಾನು ಸೊಸಿ ತಲೆ ಕೆಡಿಸ್ಯಾನ ನೋಡ್ರಿ ಗೌಡ್ಶನೇರಿವ. ಪರವ ನೀನಾರ ನಂಬ್ತಿ ಇಲ್ವಾ ನೋಡ್ವಾ, ನಾನು ಆಕಿ ತಲೆ ಏನು ಕೆಡಿಸಿಲ್ಲ. ಆಕಿನ ಕಂಡ್ರೆ ನನಗಿಷ್ಟ, ನನ್ನ ಕಂಡ್ರೆ ಆಕಿಗೆ ಇಷ್ಟ. ಪರವ ನಾನು ಕಣ್ಣ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ. ನೀನಾರ ತಿಳಿಸಿ ಹೇಳು, ನಾನು ಇಷ್ಟಪಟ್ಟು ಲಗ್ನ ಆಗೀನಿ.
ಹೌದೇನ್ ರಾಮಕ್ಕ, ನಿನಗೂ ಅವ್ನ ಕಂಡ್ರೆ ಇಷ್ಟಾನ? ನಿನಗೇನು ಒತ್ತಾಯ ಮಾಡಿಲ್ಲ ಮಾವ? ಇಲ್ಲ ಅಕ್ಕ, ನನಗೇನು ಒತ್ತಾಯ ಮಾಡಿಲ್ಲ. ನಾನು ಇಷ್ಟದ ಪ್ರಕಾರ ನಾನು ಮದುವೆ ಆಗೀನಿ. ಮನ್ಯಾಗ ಹೇಳ್ಬೇಕಂತ ಮಾಡಿದ್ವಿ, ಆದ್ರೆ ಜಾತಿ ಅಡ್ಡಿ ಬರ್ತೈತೆ ಅಂತೇಳಿ ಇವರು ಹೇಳಬೇಡ ಅಂತಂದ್ರು. ಅದಕ್ಕೆ ಇಬ್ಬರು ಓಡಿ ಹೋಗಿ ದೇವ್ರ ಗುಡಿಯಾಗ ಲಗ್ನ ಮಾಡ್ಕೊಂಡ್ವಿ. ನನಗೆ ಇವ್ರನ್ನ ಕಂಡ್ರೆ ಭಾಳ ಇಷ್ಟ ಅಕ್ಕ, ನಾ ಇವ್ರನ್ನ ಬಿಟ್ಟು ಬದುಕಂಗಿಲ್ಲ ಅಕ್ಕ. ಅಕ್ಕ ನೀನ ಇವ್ರಿಗೆ ಒಂದಿಟ್ಟು ತಿಳಿಸಿ ಹೇಳ ಅಕ್ಕ, ನಮ್ಮನ್ನ ಬದುಕಾಕ ಬಿಡ್ರ ಅಂತ ಹೇಳಕ್ಕ. ಮಾವ, ನೀನು ನಿನ್ನ ಹೆತ್ತ ತಾಯಿ ಮ್ಯಾಗ ಆಣಿ ಮಾಡಿ ಹೇಳ, ಏನಾರ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡಿದ್ದೆ ಅಂದ್ರೆ ದಯವಿಟ್ಟು ಆ ಪಾಪ ಹುಡುಗಿನ ಬಲಿ ಕೊಡಕ್ಕೆ ಹೋಗ್ಬೇಡ, ಬಿಟ್ಟು ಬಿಡು.
ನನ್ನ ಹೆತ್ತ ತಾಯಿ ಮೇಲೆ ಆಣಿ ಮಾಡ್ತೀನಿ ಪಾರವ. ನೋಡು, ಕೆಟ್ಟವ್ರನ್ನ ಯಾವಾಗ್ಲೂ ಕೆಟ್ಟದ ದೃಷ್ಟಿಯಿಂದ ಯಾಕೆ ನೋಡ್ತೀರಿ? ಯಾಕೆ ನಾವು ಒಳ್ಳೆಯವ್ರಾಗಬಾರ್ದನ? ನಮ್ಮನ್ನ ಯಾಕೆ ನಂಬಂಗಿಲ್ಲ?
ನಮಗೂ ಒಂದ್ ಕಾಲಾವಕಾಶ ಕೊಡ್ರಿ. ಹೌದು, ಆಕಿ ಸಣ್ಣಾಕಿದಾಳ, ನನಗಾಕಿ ಇಷ್ಟ ಆದ್ಲು, ಆಕಿಗೆ ನಾ ಇಷ್ಟ ಆಗೀನಿ. ಯಾಕೆ ನಮ್ಮನ್ನ ಬದುಕಕ್ ಬಿಡವಲ್ರಿ? ಪರವ ಇದ್ರೊಳಗ ನಂದು ಏನೂ ತಪ್ಪಿಲ್ಲ. ಒಬ್ರಿಗೊಬ್ರು ಇಷ್ಟಪಟ್ಟು ಲಗ್ನ ಆಗಿವಿ. ಕೊನೆ ತನಕ ಈಕಿ ಕೈ ಹಿಡಿತೀನಿ ಅನ್ನೋ ನಂಬಿಕೆ ನನಗೈತಿ. ಆದ್ರೆ ನಮ್ಮ ಹೆತ್ತ ತಾಯಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಪರವ, ನಾನು ಸತ್ರನು ಈಕಿನ ಕೈ ಬಿಡಂಗಿಲ್ಲ, ನಾ ಈಕಿ ಮೋಸ ಮಾಡಂಗಿಲ್ಲ. ಇದು ನೀವು ತಿಳಿಸಿ ಹೇಳು. ಏ ಪರವ, ಇವಂದ್ ಏನ್ ಕೇಳ್ತಿ, ಇವಂದೆಲ್ಲ ಗೊತ್ತಿದ್ದಿದ್ ಮಾತೈತಿ. ವಾ ಉಚಬರಿಗೆ ಹಗರ ಇಲ್ಲಿವ, ಭಾಳ ಸುಮಾರು ಅದನವ. ನನ್ನ ಹೊಟ್ಟೆ ಹುಟ್ಟಬಾರ್ದಿತ್ತು, ಏನ್ ಮಾಡೋದು, ಕರ್ಮಕ್ಕ ಹುಟ್ಟ್ಯಾನಿವ. ಇವನ ಮಾತು ನಂಬುವಂಗಿಲ್ಲ ಪರವ, ಆ ಹುಡುಗಿ ಜೀವನ ಹಾಳು ಮಾಡ್ತಾನಿವ.
ಬ್ಯಾರೆ ಜಾತಿಕಿನ್ನ ಲಗ್ನ ಆಗಬೇಡ ಅಂದ್ರೂ ಲಗ್ನ ಆಗಿ ಹೋಲಿ ಬಿಡಯಪ್ಪ, ಬ್ಯಾಡ ಬಂದು ಬಿಡು. ಯತಿ ಸುಮ್ಮನೆ ಇರು, ಏನು ಜಾತಿ ಜಾತಿ ಅಂತ ಬಡ್ಕೊಂತಿ? ಜಾತಿಗೇನೈತಿ ಏನ ಜಾತಿ ಒಳಗೆ ಹಾಕಿ ಹಂಗಾರೆ ರಾಮಕ್ಕನ ಮೈ ಮೇಲೆ ಬೇರೆ ರಗತ್ ಹರಿತೈತನ? ಹಂಗಾದ್ರೆ ಮಾವನ ಮೈ ಮೇಲೆ ಬೇರೆ ರಗತ್ ಹರಿತೈತನ? ಅದು ಹೋಗ್ಲಿ, ನಾನು ಬೇರೆ ಜಾತಿಯರ ಮನ್ಯಾಗನ ಹುಟ್ಟಿರೋದು ಒಳ್ಳೆ ಜಾತಿ ಮನ್ಯಾಗ, ಆದ್ರೆ ಬೆಳೆದಿರೋದು ಬೇರೆ ಜಾತಿಯರ ಮನ್ಯಾಗ. ಅವ್ರ ಮನೆಯಿಂದ ಅನ್ನ ತಿಂದು ಬೆಳೆದೆ ನಾನು. ಅವಾಗೆಲ್ಲ ಹೋತ ಜಾತಿ? ಎದಕ್ಕೆ ಜಾತಿ ಜಾತಿ ಅಂತ ಬಡ್ಕೊಂತೀರಿ? ಮಾನವ ಕುಲದಾಗ ಎಲ್ಲರೂ ಒಂದ. ಈ ಜಗತ್ನ್ಯಾಗ ಜಾತಿ ಅಂತ ಇರೋದು ಅದು ಎರಡೇ ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡ ಜಾತಿ. ಅದು ಬಿಟ್ಟು ಈ ಜಾತಿ ಇದನ್ನ ಪಂಥ ಮಾಡ್ಕೊಂಡಿದ್ದು ನಾವು, ಮತ್ತ ನಾವು ನರಮನುಷ್ಯರು ಮಾಡ್ಕೊಂಡಿವಿ. ಆ ದೇವರು ಮಾಡಿ ಕಳಿಸಿಲ್ಲ. ಈ ದೇವರು ಸೃಷ್ಟಿ ಮಾಡಿರೋದು ಎರಡೇ ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡ ಜಾತಿ. ಅದನ್ನ ಅರ್ಥ ಮಾಡ್ಕೊಂಡಿರ್ರಿ. ಇಬ್ರು ಇಷ್ಟಪಟ್ಟು ಲಗ್ನ ಆಗ್ಯಾರ. ಆ ಮಾವ ಹೇಳಕತ್ತಾನಲ್ಲ, ನಾನು ಆಕಿನ ಚಂದಾಗಿ ಇಟ್ಕೊಂತೀನಿ ಅಂತೇಳಿ. ಮತ್ತೆ ರಾಮಕ್ಕನ ಹೇಳಕತ್ತಾಳ, ರಂಗಪ್ಪ ಬಿಟ್ಟು ಬಿಡೋದನ್ನ. ಆಕಿ ರಾಮಕ್ಕನಕ ಇಷ್ಟ ಐತಿ, ಆಕಿನ ಒಪ್ಕೊಂಡಾಳ. ಏನ್ ಮಾಡವ್ ನೀನು? ಅವ್ನು ಬೈದರ ಏನು ಬಿಟ್ರ ಏನು, ಆಕಿನ ಇಷ್ಟಪಟ್ಟು ಲಗ್ನ ಆಗ್ಯಾಳಲ್ಲ, ಬಿಟ್ಟು ಬಿಡು. ಯಾವಾಗ್ಲೂ ಕೆಟ್ಟವರು ಕೆಟ್ಟವ್ರಾಗೇ ಇರಂಗಿಲ್ಲಪ್ಪ. ಅವ್ರಿಗೆ ಒಂದು ಕಾಲಾವಕಾಶ ಕೊಡಬೇಕು. ಪಾರಿ, ನೀ ಹೆಂಗ್ ಹೇಳಾಕತ್ತಿ? ಆಕಿ ಮಳ್ಳಲೆ, ಆಕಿಗೆ ಏನೂ ಗೊತ್ತಾಗಂಗಿಲ್ಲ, ಸಣ್ಣಕ್ಕಿದಾಳ. ಇವನ್ ವಯಸ್ಸೇನು, ಆಕಿ ವಯಸ್ಸೇನು? ರೇಣಿ, ಯಾಕ್ಲೆ ನೀನು ಪ್ರೀತಿ ಮಾಡಿ ಲಗ್ನ ಆಗಿ? ಅಲ್ಲ ರಂಗಪ್ಪಣ್ಣ, ರೇಣಿ, ನೀವಿಬ್ರು ಪ್ರೀತಿಸಿ ಲಗ್ನ ಆದ್ರಿಲ್ಲ, ಮನೆಯವ್ರ ವಿರುದ್ಧವಾಗಿ ಲಗ್ನ ಆದ್ರಿ. ನಿಮ್ಮಣ್ಣ ಏನಂದ? ನಿಮ್ಮಣ್ಣ ಏನಂದ ಆವಾಗ? ನೀನ್ ಪ್ರೀತಿ ಮಾಡಿ ಲಗ್ನ ಆಗ್ಬೇಕಾದ್ರ ಹಂಗ, ಈಗ ನಿಮ್ಮ ತಂಗಿ ಲಗ್ನ ಆದ್ರೆ ಹಿಂಗನ? ನೋಡ್ರಿ, ನೀ ಪ್ರೀತಿಗೆ ಕಣ್ಣಿಲ್ಲ, ಪ್ರೀತಿಗೆ ವಯಸ್ಸಿಲ್ಲ, ಎಲ್ಲ ಗೊತ್ತಿದ್ದು ನೀ ಹಿಂಗೆ ಹಿಂಗೆ ಮಾತಾಡಕ್ ಹೋಗ್ಬೇಡ. ನೋಡು, ಅವ್ರಿಬ್ರು ಇಷ್ಟಪಟ್ಟಾರ, ಅವ್ರನ್ನ ಅವ್ರ ಪಾಡಿಗೆ ಬದುಕಕ್ ಬಿಡ್ರಿ. ಈಗ ಮಾವ ಹೇಳಣ, ಅವ ಚಂದಾಗಿ ಇಟ್ಕೊಂತಾನ ಅಂತೇಳಿ. ಮಾವ, ನೀ ಚಂದಾಗಿ ಇಟ್ಕೊಂತೀನಿ ಅಂದಿದ್ದಕ್ಕೆ ಈಗ ಇಲ್ಲಿ ಬಿಟ್ಟು ಹೊಂಟಿವಿ. ಆಕಿ ಕಣ್ಣಾಗ ಒಂದ ಹನಿ ನೀರ್ ಏನಾದ್ರೂ ಬರ್ಸಿದಿ ಅಂದ್ರೆ ನಿನ್ನ ಪರಿಸ್ಥಿತಿ ಮತ್ತೆ ಏನಾಗುತ್ತೆ ನೋಡ್ತೀರ ಮಾವ. ನೀ ಏನಾರ ಮೋಸ ಮಾಡೋ ಉದ್ದೇಶ ಇಟ್ಕೊಂಡಿದ್ದೆ ಅಂದ್ರ ಮಾವ, ಆ ಕುಡ್ಗೊಲ್ ತಗೊಂಡೆ ನಿನ್ನ ನಾನ ಕಡದ್ ಬಿಡ್ತೀನಿ, ಹುಷಾರ.
ನೋಡ್ವಾ, ನಿಮ್ ಕಣ್ಣೆದುರಿಗೆ ಬದುಕು ತೋರಿಸ್ತೀನಿ ನಾನು. ಅಪ್ಪ ಒಂದು 1 ರೂಪಾಯಿ ಇಲ್ಲಾರ್ದ ನಿನ್ ಕಣ್ಣು ಎದುರಿಗೆ ನಾನು ನನ್ನ ಹೆಂಡತಿನ ಹೆಂಗ ನೋಡ್ತೀನಿ ಅಂತೇಳಿ ನೀನ ನೋಡ್ಬಿಡು ಪರ್ವ.
ನಾನು ಕಣ್ಣನ್ ರೆಪ್ಪಿ ಥರ ಇಟ್ಟುಕೊಂಡು ಜೋಪಾನ ಮಾಡ್ತೀನಿ. ಆತ ನನ್ನ ನಂಬು ಪಾರವ, ನೀನರ ನಂಬು.
ನಾನು ನಂಬೇನ್ ಮಾವ, ಇವ್ರನ್ನೆಲ್ಲ ನೀ ನಂಬಿಸ್ಬೇಕಂದ್ರ ಈಕಿ ಕೂಡ ನೀ ಚಂದ ಬಾಳೆ ಮಾಡ್ಬೇಕು. ಈಕಿಗೆ ಒಂದು ಕೂದ್ಲ ಕದಲ್ಲಂಗ ಇಟ್ಕೊಂಡು ಈಕಿ ಜೊತೆ ಸಂಸಾರ ಮಾಡ್ಬೇಕು ನೀನು. ಈಕೆ ಮ್ಯಾ ಪ್ರೀತಿ ಇರೋದ ಕರೆ ಆತಂದ್ರ, ಈಕಿಗೆ ಏನಾರ ತೊಂದರೆ ಕೊಟ್ಟಿದ್ದ ಕರೆ ಆತಂದ್ರ ಮಾವ ಅದ್ರ ಕತಿನ ಬ್ಯಾರೆ. ಮತ್ತ ಮಾವ ನಡ್ರಿ ಹೋಗುನು, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ರಿ. ಪ್ರೀತಿಸಿದವ್ರನ್ನ ದೂರ ಮಾಡೋದು ಮಹಾಪಾಪ. ಯತಿ ನಡಿ ನೀನು. ಅಲ್ಲ ಪರವ, ಅಲ್ಲನಿಲ್ಲ ಬೆಲ್ಲನಿಲ್ಲ, ನಡಿ. ತೇನಿ ಮಕ ಮಕ ಏನ್ ಮಾಡಕತ್ತಿ, ನಡಿ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ರಿ. ಮಾವ ಅತ್ತಿ ನನ್ನ ಮ್ಯಾಲ ನಂಬಿಕೆ ಇತ್ತಂದ್ರ ನಡ್ರಿ. ಈಗ ಆ ಹುಡುಗಿ ಅವ್ನ್ ಕೂಡ ಬಾಳ್ತೀನಿ ಅಂತೇಳಿ ಅನ್ನಕತ್ತಾಳ. ಈಗ ಅವ್ರಿಬ್ಬರನ್ನು ಬೇರೆ ಮಾಡೋದು ಚಂದಲ್ಲ. ಆಕಿ ಕೊಳ್ಳಾಗಿಂದ ತಾಳಿ ಕಿತ್ತು ಬಾ ಅಂತೇಳಿ ನೀ ಹೇಳಕತ್ತಿಲ್ಲ ರಂಗಪ್ಪ, ಅದು ನಿನ್ನ ಪದ್ಧತಿನೂ ಅಲ್ಲ. ಈ ಮದುವೆ ಅನ್ನೋದು ಸರ್ಗದಾಗ ನಿಶ್ಚಯ ಆಗಿರ್ತತಿ. ಯಾರ್ಯಾರಿಗೆ ಯಾರ್ಯಾರು ಸತಿಪತಿ ಆಗ್ಬೇಕಂತೇಳಿ ಆ ದೇವರು ನಿಶ್ಚಯ ಮಾಡಿ ಕಳ್ಸಿರ್ತಾನ. ಮತ್ತೆ ಈಕೆ ಹಣೆ ಬರ್ದಾಗ ಮಾವನ ಅದನ್ನ ಯಾರು ಏನು ಮಾಡೋಕ್ಕಾಗಂಗಿಲ್ಲ. ನಡ್ರಿ ಇನ್ನು ಅವ್ರ ಪಾಡಿಗೆ ಅವ್ರನ್ನ ಬದುಕಕ್ ಬಿಡ್ರಿ.